ಎಲ್ಲಿರ್ಬೇಕು ಅಲ್ಲಿ ಇದ್ರೇನೆ ಹೆಣ್ಮಕ್ಳು ಹೆಂಗೆ ಯಾವ ರೀತಿ ಇರಬೇಕು ಆ ರೀತಿ ಇದ್ರೇನೆ. ನಿಮ್ಮ ಮನೆಗೆ ಬಂದರೆ ಒಂಥರ ನೋಡಿ ನೆಮ್ಮದಿ ಆದಂಗೆ ಆಗುತ್ತೆ. ಮನೆಗೆ ಬಂದರೆ ಏನೋ ಒಂಥರ ನೆಮ್ಮದಿ ಸಿಕ್ಕಂಗೆ ಆಗ್ತೈತೆ. ಮನೆಗೆ ನಾನು ಕಾಲು ಇಕ್ಕಿದ್ದೀನಿ ಅಂತಂದರೆ ಒಂಥರ ನೆಮ್ಮದಿ ಆಗುತ್ತೆ. ಹ್ಞೂ ನೆಮ್ಮದಿಯಾಗಿರಬೇಕು ಸುಮ್ಮನೆ. ಯಾವ ಏನು ತಗೊಂಡು ಏನು ಮಾಡ್ತೀಯ, ನೆಮ್ಮದಿ ಮುಖ್ಯ. ಗಂಡ ಅತ್ತೆ ಮಾವ ಎಲ್ಲರ ಹತ್ರ ಸಂತೋಷವಾಗಿರೋದು ಮುಖ್ಯ. ಹ್ಞೂ ಯಾವುದು ಆಸ್ತಿಗಿನ್ನ ನೆಮ್ಮದಿ ಮುಖ್ಯ ಹೆಣ್ಮಕ್ಳಿಗೆ. ನಾನು ಎಂಥ ಕೆಲಸ ಮಾಡ್ಕೊಂಡೆ. ಹ್ಞೂ ಇವಾಗ ನಾನಾಗಿ ನಾನು ಹಾಳು ಮಾಡ್ಕೊಂಡು ಇವಾಗ ನಾನಾಗಿ ನಾನು ಬಂದಿದ್ದೀನಿ. ಫೋನ್ ಮಾಡಿದರು, ಅದಕ್ಕೆ ಬಂದೆ ನಾನು. ಹ್ಞೂ ಬ್ಯಾಗ್ ತಗೊಂಡು ನೀನೇ ಬಾ ಅಂತ ಹೇಳಿ ಫೋನ್ ಮಾಡಿದರು, ಅದಕ್ಕೆ ಬಂದೆ. ಈ ಇವನೇ ಭೀಮಾ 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 ಪಾಪ ಬಾರಪ್ಪ ಇಲ್ಲಿ. ಅತ್ತೆ ಅತ್ತೆ ಕ್ಷಮಿಸ್ಬಿಡತ್ತೆ, ಅತ್ತೆ ಕ್ಷಮಿಸ್ಬಿಡತ್ತೆ, ನನ್ನ ಕ್ಷಮಿಸ್ಬಿಡತ್ತೆ, ತಪ್ಪಾಯ್ತು ಕಣತ್ತೆ, ಕ್ಷಮಿಸ್ಬಿಡತ್ತೆ. ಎದ್ದಳಮ್ಮ ಎದ್ದ, ನನ್ನ ಕಾಲ್ಗೇನು ಬೇಡಬೇಡ, ಹೋಗಿ ಯಾವ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಅಡ್ಡ ಬೀಳು, ದೇವ್ರಿಗೆ ಕೈ ಮುಗಿ, ದೇವ್ರಿಗೆ ಒಳ್ಳೆ ಬುದ್ಧಿ ಕೊಡಪ್ಪ, ಚೆನ್ನಾಗಿ ಇಟ್ಕೊಂಡು ಹೋಗಂಗೆ ಮಾಡಪ್ಪ ಅಂತ. ಹ್ಞೂ ನಾವಾಗತ್ತಿಗೆ ನಿನ್ನನ ಈ ಮನೆಯಾಗ ಬಿಟ್ಕೊಂಡಿದ್ದೀವಿ, ಇನ್ಮೇಲೆ ಚೆನ್ನಾಗಿ ಇಟ್ಕೊಂಡು ಹೋಗು ಅಷ್ಟೇನೆ. ಹ್ಞೂ ಚೆನ್ನಾಗಿರೋದೇ ಬೇಕಾಗೋದು, ಇನ್ಮೇಲೆ ಚೆನ್ನಾಗಿರೋದು ನೋಡು ಅಷ್ಟೇನೆ. ಹ್ಞೂ ಬೇರೆ ಏನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ ಏನೋ ನನ್ನ ಮಗ ಬಿಡತ್ತ ಇದೊಂದು ಸತಿ ಅಂತ ಹೇಳಿ ಹ್ಞೂ ಒಪ್ಪಿ ಕರ್ಕೊಂಬಂದವನೆ. ಹ್ಞೂ ಹೇಳವನೆ ಬಾ ಅಂತ ಹೇಳಿ ಬಂದಿದ್ಯಾ, ಇನ್ನು ಚೆನ್ನಾಗಿ ಇಟ್ಕೊಂಡು ಹೋಗೋದು ನೋಡು. ಹ್ಞೂ ನೀನು ಚೆನ್ನಾಗಿದ್ರೇನೆ ಎಲ್ಲನ ಈ ಮನೆ.
ಬಂದ್ಲ ವೈಷ್ಣು? ಎದ್ದ ವೈಷ್ಣು, ಅಮ್ಮನ ಕಾಲಿಗೆ ಬೀಳ್ಬೇಡ, ಎದ್ದ ಇಲ್ಲಿ.
ಇಲ್ಲ, ನಾನು ನಾನು ಮಾಡಿರೋ ತಪ್ಪಿಗೆ ಕಾಲಿಗೆ ಬಿದ್ದು ಕ್ಷಮೆ ಕೇಳಲೇಬೇಕು. ಯಾಕಂದರೆ ನಾನಂಥ ಕೆಲಸ ಮಾಡಿದ್ದೀನಿ. ನಾನು ಮಾಡಿರೋ ತಪ್ಪಿಗೆ ಇವತ್ತು ನಾನು ಶಿಕ್ಷೆ ಅನುಭವಿಸ್ತಾ ಇದ್ದೀನಿ. ನಿಜವಾಗ್ಲೂ ಇಂಥ ಕಷ್ಟ ಯಾರಿಗೂ ಬೇಡ. ಇಂಥದ್ದು ನನ್ನಂಥವಳು ಇಂಥದ್ದು ಮಾಡಬಾರ್ದು. ಹ್ಞೂ ಮಾಡಬಾರ್ದು ಇಂಥ ಕೆಲಸ, ಯಾವಳು ಮಾಡಬಾರ್ದು ನನ್ನಂಥ ಕೆಲಸನ. ಹ್ಞೂ ಅಲ್ಲ, ನೀವು ಆಗತ್ತಿಗೆ ನನ್ನ ಇವತ್ತು ಮನೆ ಬಾಗಿಲಿಗೆ ಬಿಡಿಸ್ಕೊಂಡಿದ್ದೀರಾ, ಬರೋಕ್ಕೆ ಕೇಳಿದ್ದೀರಾ, ನಾನು ಬಂದಿದ್ದೀನಿ, ನಾನು ಹೋಗಿದ್ದೆ ಹಂಗೆ ಬಂದೆ. ಚೆನ್ನಾಗಿ ಇಟ್ಕೊಂಡು ಹೋಗ್ತೀನತ್ತೆ, ತಪ್ಪಾಯ್ತತ್ತೆ, ನಾನು ಮಾಡಿರೋದೆಲ್ಲ ಕ್ಷಮಿಸ್ಬಿಡು, ಯಾವುದು ಹಳೇದು ಯಾವುದು ಮನಸ್ಸನ್ನ ಇಕ್ಕೆ ಬೇಡ, ಕ್ಷಮಿಸ್ಬಿಡತ್ತೆ, ಕ್ಷಮಿಸ್ಬಿಡು. ನಾವೇನೋ ಕ್ಷಮಿಸ್ತೀವಮ್ಮ, ನಾವೇನೋ ಚೆನ್ನಾಗಿರ್ಬೇಕು ಅಂತ ಹೇಳ್ತೀವಿ. ನಿನ್ನ ಕೈಯಾಗೈತಮ್ಮ ಈ ಮನೆ ನಡೆಸ್ಕೊಂಡು ಹೋಗೋದು, ನೀನು ಚೆನ್ನಾಗಿರೋದು. ನನ್ನ ಮಗ ಇರೋನ ಬೈ ನಿನ್ನ ಬಿಲ್ಲ ಮತ್ತ ಬಿಲ್ಲ. ಹಾಂ, ನೀನು ಹೆಂಗಿರ್ತೀಯ ಹಂಗೆ ನೋಡಮ್ಮ. ಹ್ಞೂ ಏನೋ ಹೇಳಿದೀವಿ, ನಿಮ್ಮ ಅಮ್ಮ ಯಾ ದಿನ ಬಂದು ಕೇಳಾಳು, ಅದಕ್ಕೂ ನಾವು ಏನೋ ಬಂದು ಬಿಡತ್ತವ, ಇರ್ಲಿ ಅವಳು ಸಂಸಾರ ಮಾಡ್ಲೇಳು ಅಂತ ಹೇಳಿದೀವಿ. ಬಂದ್ಲೆ ನಾನು ಇರಮ್ಮ, ನಾನು ಬರ್ತೀನಿ ಅಂದೆ, ಅಷ್ಟೊತ್ತಿಗೆ ಬಂದೇ ಬಿಟ್ಟವಳೆ. ಹ್ಞೂ ಎದ್ದಳಮ್ಮ ವೈಷ್ಣು, ಎದ್ದ. ಹ್ಞೂ ಇನ್ನು ಆಗೋದಾಗೋತು, ಇನ್ನು ಕಾಲಿಗೆ ಬಿದ್ದು ಕ್ಷಮೆ ಕೇಳಿದೀಯಾ, ಇನ್ನು ಚೆನ್ನಾಗಿರೋದು ಮುಖ್ಯ, ಕ್ಷಮೆ ಕೇಳೋದು ಅದೆಲ್ಲ ಮುಖ್ಯ ಅಲ್ಲ, ನೀನು ಮುಂದೆ ಹೆಂಗಿರ್ತೀಯ ಅಂಬೋದು ಅದು ಮುಖ್ಯ. ಹ್ಞೂ ಇನ್ನು ಚೆನ್ನಾಗಿ ಇಟ್ಕೊಂಡು ಹೋಗು. ಏನೋ ನಾವು ಬಂದು ದಿನ ಕೇಳ್ಕೆ ಮತ್ತೆ ಅವರು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಇವತ್ತೇನ ಬರ್ಲೇಳು ಅಂತ ಹೇಳಿ ಹೇಳೇವ್ರೆ. ಹ್ಞೂ ಇನ್ನೊಬ್ರು ಯಾರನಾಗಿದ್ರೆ ಮನೆ ಒಳಗೆ ಕುಡಿಸ್ಕೊಂತಿರ್ಲಿಲ್ಲ. ಎದ್ದ ಮ್ಯಾಕ್ ಎದ್ದಳಮ್ಮ. ಕ್ಷಮಿಸಿದ್ಯಾ ಅತ್ತೆ? ಅತ್ತೆ ನಿಂಗೆ ಕ್ಷಮಿಸಿದ್ಯಾ ತಾನೇ, ಮನಸ್ಸಲ್ಲಿ ಏನೂ ಇಟ್ಕೊಂಡಿಲ್ಲ. ನಾನು ಏನೋ ಇಟ್ಕೊಂಡಿಲ್ಲಮ್ಮ. ಹ್ಞೂ ನಾವು ಅಲ್ಲೆದಲ್ಲಿಗೆ ಮರಿತೀವಿ, ಇನ್ನು ನೀನೇ ಇರೋದು. ಹ್ಞೂ ನಾವಂಥವೆಲ್ಲ ಇಟ್ಕೊಂಡಿದ್ರೆ ನಾವು ಹಳೇದಲ್ಲ, ನಿನ್ನ ಬರ್ಲೇಳಂತ ಹೇಳ್ತಾನೆ ಇರಲಿಲ್ಲ. ಆದ್ರೆ ನೀನೇನೋ ತಿರ್ಗಂತ ಮಾಡಿರಲ್ಲ, ಹಳೆ ನೆನಪು ಬೀಳ್ತಾವ ಅಷ್ಟೇ. ಹ್ಞೂ ತಿರ್ಗೇನೋ ನೀನಂತ ಅಲ್ಕ ಕೆಲಸ ಮಾಡಿರಿ, ನಾನು ಮಾಡಿರೋ ಕೆಲಸ ಎಂಥದ್ದಂತ ಅರಿವಿರ್ಬೇಕು. ಇನ್ನು ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ತಿನ್ಬೇಕು, ಅದೇ ಇರೋದು. ಅಪ್ಪ ಇನ್ನು ನಾನು ದಿನ ಬಂದು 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 ಕೇಳ್ತಿದ್ವಿ. ಕೇಳಿದ್ಕೆ ಇವತ್ತೊಂದು ಕ್ರಿಯೆ ಹಿಡಿದು ಕಲಾಕಾರು ಮನೆಯಾಗ ಬಿಡಿಸ್ಕೊಂಡವ್ರೆ. ಇನ್ಮೇಲೆ ಚೆನ್ನಾಗಿ ಇಟ್ಕೊಂಡು ಹೋಗಿ ನೋಡು, ನಮ್ಗೊಂದೊಳ್ಳೆ ಹೆಸರು ತರಬೇಕು. ಅದೇ ನಾವು ಕೇಳೋದು. ಹ್ಞೂ ನೀನೇನೇನಿಲ್ಲಡು ವಜ್ರ ವೈಡೂರ್ಯ ಎಲ್ಲ ಏನು ಸಂಪಾದನೆ ಮಾಡೋದು ಬೇಡ, ನಾವು ಯಾರು ಪ್ರೀತಿ ಗಳಿಸಿದೀವಿ, ನಮ್ದು ಯೋಟೈತೆ ಅಂತೇಳಿ ಅದನ್ನ ಸ್ವಲ್ಪ ಯೋಚನೆ ಮಾಡಿ ಸಾಕು. ಹ್ಞೂ ಸ್ವಲ್ಪ ಯೋಚನೆ ಮಾಡಬೇಕು, ಯೋಚನೆ ಮಾಡಿ ಮಾತಾಡಬೇಕು. ಯಾವ ಕೆಲಸನೇ ಆಗಲಿ ಯೋಚನೆ ಮಾಡಿ ಮಾಡಬೇಕು. ಸುಮ್ಮ ಸುಮ್ಮನೆ ತರವಲ್ದಂಗೆ ಯೋಚನೆ ಮಾಡ್ದಲ್ಲೇ ಮಾಡಿದರೆ ಹಿಂಗೆ ಮತ್ತೆ ಆಗೋದು. ಹ್ಞೂ ಯಾವತ್ತೇ ಆಗಲಿ ಯೋಚನೆ ಮಾಡಬೇಕು. ಅದೇ ಮತ್ತೆ ನಾನು ಚೆನ್ನಾಗಿ ಬುದ್ಧಿ ಹೇಳೇ ಕರ್ಕೊಂಬಂದಿದ್ದೀನಿ. ಚೆನ್ನಾಗಿರ್ತೀನಿ ಎಂಬುದಾದರೆ ಇರು, ತಿರುಗೇನೋ ಹಂಗೆ ಹಿಂಗೆ ಎಲ್ಲರೂ ಅದನ್ನೇ ಹೇಳಿ ಕಳಿಸಿದ್ದು ನಮ್ಮ ಮನೆಯಾಗೆ. ನಮ್ಮ ಕವನಮ್ಮ ಆಗಲಿ ನಮ್ಮ ಎಲ್ಲರೂ ಹಂಗೆ ಹೇಳಿ ಬುದ್ಧಿ ಹೇಳಿ ಕಳಿಸಿದ್ದು. ನೀನು ಮತ್ತೆ ನಮ್ಮ ಮರ್ಯಾದೆ ತೆಗಿಯಕ್ಕೆ ಹೋಗಿದ್ದೀ ಅಂದ್ರೆ ನೀನು ಹೋಗ್ಲೇ ಬೇಡ, ಇಲ್ಲೇ ಬಿದ್ದಿರು, ನೀನು ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ ಎಂಬುದಾದ್ರೆ ಮಾತ್ರ ಹೋಗು ಅಂತ ಹೇಳಿ ನನ್ನ ಅಪ್ಪ ಕೆಲ್ಸಕ್ಕೆ ಹೋತು. ಅದಕ್ಕೇನೆ ನೀನು ಹೋಗಿ ಹೇಳಿ ಬಿಟ್ಟು ಬರೋಕೆ ಸುಗುಣ ಅಂತೇಳಿ ಕಳಿಸ್ತು ಕಣಕಾಲಕ್ಕ. ಹ್ಞೂ ಈಗ ಏನನ ಅವಳೇನ ಅಂತದ್ದು ಮಾಡಬಾರ್ದು ಮಾಡಿದರೆ ನಮ್ಗೆ ಹೇಳ್ರಿ, ನಾವೆಲ್ಲ ನೋಡ್ಕೊಂತೀವಿ, ನಾವು ಅದನ್ನೇ ಹೇಳಿರೋದು. ಹ್ಞೂ ನಾವು ಮರ್ಯಾದೆ ತೆಗಿಯಂಗಿದ್ರೆ ನೀನು ಹೋಗಿ ಕುಡ್ದು ಹೋಗಿ ಕುಡ್ದು ಇಲ್ಲೇ ಬಿದ್ದಿರ್ಬೇಕಾದ್ರೆ ನಾವು ಸಾಯ ತನಕ ನೋಡ್ಕೊಂತೀವಿ ಅಂತ ಅಂದ ನಮ್ಮ ಹುಡುಗ. ಹ್ಞೂ ಲಿಕ್ಕಿ ವಿಕ್ಕಿ ಇಬ್ಬರಲ್ಲಿ ಹೇಳಿದ್ದು ಅದೇನೆ, ಹೋಗ್ತೀನಣ್ಣ, ಚೆನ್ನಾಗಿರ್ತೀನಣ್ಣ, ಎಲ್ಲರ ಜೊತೆ ಚೆನ್ನಾಗಿರ್ತೀನಿ ಅಂತ ಹೇಳಿ ಹೇಳಿ ಬಂದವಳೆ. ಹ್ಞೂ ಮುಂದದೇ ನೋಡಬೇಕು, ಇನ್ಮೇಲೆ ನಾ ಬುದ್ಧಿ ಕಲ್ತ್ಕೊಂತಾಳೆ, ಚೆನ್ನಾಗಿರ್ತಾಳೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಹ್ಞೂ ನಾವೇನೋ ಆಸೆಗಿದ್ದೀವಮ್ಮ. ಹ್ಞೂ ಅವಳ ಜೀವನ ಚೆನ್ನಾಗಿದ್ರೆ ನಾವು ಖುಷಿಯಾಗಿರ್ಬೋದಲ್ಲ, ನಾವು ಚೆನ್ನಾಗಿರ್ಬೋದಲ್ಲ ಅಂತೇಳಿ ನಾವೇನೋ ಭಾಳ ಸಂತೋಷವಾಗಿದ್ದೀವಿ. ಹ್ಞೂ ಅವಳು ಚೆನ್ನಾಗಿರ್ಬೇಕು, ಅವಳು ಚೆನ್ನಾಗಿದ್ರೆ ನಮಗೂ ಖುಷಿನೇನೆ. ಇವತ್ತು ನೋಡು ಶಿವಾನಿ ಅವ್ರ ಅಮ್ಮನ ಮಾತು ಕೇಳ್ಕೊಂಡು ಹೆಂಗೆಲ್ಲ ಇದನ್ನ ಮಾಡಾಳು, ಇವತ್ತು ಎಷ್ಟು ಚೆನ್ನಾಗಿದ್ದಾಳೆ. ಹಾಂ ಇವತ್ತು ನೋಡು ಅವಳಿಗೆ ಹೆಂಗೆ ಬುದ್ಧಿ ಬಂದೈತಿ. ಬಂದ್ಲು ನೋಡು ಅವಳೆ ಬಂದಂಗೆ ಆತೇನ. ಅವಾಗಲೇ ಆತ ಇಸ್ಕೊಂಡು ಹೋಗಿದ್ಲು, ಯಾತ ಮಾತಾಡ್ಸಿಳು ಬಾರಮ್ಮ ಅಂತ ಕರೆದು ಬತ್ತಾಳೆ. ಅವಳೆ ಬಂದಂಗೆ ಆತು ಶಿವಾನಿ. ಹ್ಞೂ ವೈಷ್ಣು ಬಂದಿದ್ದಾಳೆ ಯಾವಾಗಲೂ ಆಗ ಬಂದೆ ಶಿವಾನಿ, ಇವಾಗಿನ ಜಸ್ಟ್ ಈಗ ನಾ ಬಂದೆ. ಅದಕ್ಕೆ ನಮ್ಮ ಅತ್ತೆ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಿದ್ದೆ, ಚೆನ್ನಾಗಿ ಎತ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಹ್ಞೂ ಇವಾಗ ನಮ್ಮ ಅತ್ತಿಗೆನೂ ಬಂದಿತ್ತು ಪ್ರೀತಿ, ಅದಕ್ಕೆ ಎಲ್ಲರೂ ಹೇಳಿದ್ದು ಅದೇನೆ. ಹ್ಞೂ ನೀನು ಹೆಂಗಿರ್ತೀಯ ಹಂಗೆ ನಿನ್ನ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳಿ ಹೇಳವ್ರೆ. ಚೆನ್ನಾಗಿರ್ತೀನಿ ಚೆನ್ನಾಗಿರ್ತೀನಿ ಶಿವಾನಿ, ಚೆನ್ನಾಗಿ ಇಟ್ಕೊಂಡೋಗಿ. ನಾನು ಹಿಂಗೇನೆ ನಮ್ಮ ಅಮ್ಮನ ಮಾತು ಕೇಳ್ಕೊಂಡು ಸುಮ್ಮನೆ ಇಲ್ಲದೆಲ್ಲ ಇದು ಮಾಡ್ಕೊಂಡೆ. ಇವತ್ತು ನನಗೆ ಈಗ ಅನ್ನಿಸ್ತಾ ಐತೆ. ಹ್ಞೂ ನೋಡು, ಸುಮ್ಮನೆ ಯಾರ ಮಾತು ಕೇಳಬಾರ್ದು, ನಮ್ಮ ಜೀವನ ನಾವು ನೋಡ್ಕೋಬೇಕು. ಕಟ್ಕೊಂಡಿರೋ ಗಂಡನೇ ಎಲ್ಲದಕ್ಕೂ ಆಗೋದು, ಕಟ್ಕೊಂಡಿರೋನ್ ಬಿಟ್ಟರೆ ಬೇರೆಯವನು ಯಾರೂ ಬರಲ್ಲ ನಮಗೆ, ಕಟ್ಕೊಂಡಿರೋನೇ ಆಗೋದು ನಮಗೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಹ್ಞೂ ಕಟ್ಕೊಂಡಿರೋನ್ ಬಿಟ್ಟರೆ ಇನ್ಯಾರೂ ಆಗಲ್ಲ. ಅಪ್ಪ ನಮ್ಮಮ್ಮ ಅಣ್ಣ ತಮ್ಮಗಳೆಲ್ಲ ಇದ್ರೇನೆ ಕಣೆ. ಹ್ಞೂ ಯಾರೇ ಆಗಲಿ ಎಲ್ಲ ಇದ್ರೇನೆ. ಅದಕ್ಕೆ ನಾವು ಎಲ್ಲಿರ್ಬೇಕು ಅಲ್ಲಿರ್ಬೇಕು ಹೆಣ್ಣು ಮಕ್ಕಳು. ನಮ್ಮ ಹೆಂಗೆ ನಾವು ಗೊಜ್ಜು ಮುದ್ದೆ ಉಂಬ್ಲೇಳು, ಹೆಂಗೊಂದು ಊಟ ಉಪವಾಸ ಇರಲೇಳು, ಯಾರಿಗೂ ಕಾಣಿಸಲ್ಲ. ನೆಮ್ಮದಿಯಾಗಿರ್ಬೇಕಷ್ಟೇ. ಹ್ಞೂ ನೆಮ್ಮದಿ ಮುಖ್ಯ ಹೆಣ್ಮಕ್ಳಿಗೆ, ಚೆನ್ನಾಗಿ ಇಟ್ಕೊಂಡು ಹೋಗೋದು ಮುಖ್ಯ.
ಸರಿ ಆಯ್ತಮ್ಮ, ಬಂದಿದ್ದೀನಿ, ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ. ನೀವು ಅಷ್ಟೇ ಅಕ್ಕ, ಯಾತು ಮಾತಾಡಕ್ಕೆ ಹೋಗ್ಬೇಡ್ರಿ. ಇಲ್ಲಮ್ಮ, ನಾವು ಯಾತು ಮಾತಾಡಲ್ಲ, ಅವಳು ಮಾತಾಡೋದು ಬೇಡ. ಹಳೇದು ಯಾಪ ಅದನ್ನೊಂದು ಕೆಟ್ಟ ಕನ್ಸು ಅಂತ ತಿಳ್ಕೊಂಡು ಸುಮ್ಮನೆ ಆಗ್ಬಿಡ್ಬೇಕು. ಅದನ್ನೊಂದೊಂದು ಕೆಟ್ಟ ಕನ್ಸು ಅಂತ ತಿಳ್ಕೊಬೇಕು. ಯಾವುದೋ ಒಂದು ಕೆಟ್ಟ ಕನ್ಸು ಬಿದ್ದಿತ್ತು ಹಗ್ಲೊತ್ನಾಗ ಅಂತ ತಿಳ್ಕೊಂಡು ಸುಮ್ಮನೆ ಆಗ್ಬೇಕಷ್ಟೇ. ಆ ಕನ್ಸೇನು ನಮಗೆ ನೀಡೆ ಇರೇ ಈಡೇ ಇರಲಿಲ್ಲ, ಅದೊಂದು ಕನಸು, ಅದು ನನ್ಸಾಯ್ತು ಅಂತ ತಿಳ್ಕೊಬೇಕಷ್ಟೇ. ಹ್ಞೂ ಅಂತ ತಿಳ್ಕೊಬೇಕು. ಸುಮ್ಮನೆ ನೋಟು ಯಾಕೆ ತಲೆ ಕೆಡಿಸ್ಕೊಂಬದು.
ನಾನು ಏನು ಮಾತಾಡಲ್ಲ, ಅವಳು ಏನು ಮಾತಾಡೋದು ಬೇಡ. ಇನ್ನು ಚೆನ್ನಾಗಿದ್ದರೆ ಸಾಕು. ಹ್ಞೂ ನಾವು ಅಮ್ಮಂತಾಗಲಿ ನಾವು ಅಪ್ಪಂತಾಗಲಿ ಎಲ್ಲರ ತಗೋ ಚೆನ್ನಾಗಿದ್ದರೆ ಯಾವುದೂ ಇರೋದಿಲ್ಲ.
ನಾನು ಅದೇ ನನಗೂ ಇವಾಗ ಯೋಚನೆ ಮಾಡಿ ನನಗೂ ಹಂಗೆ ಅನ್ನಿಸ್ತು. ನಾನು ಸುಮ್ಮನೆ ನನ್ನ ಜೀವನ ಹಾಳು ಮಾಡ್ಕೊಂಡೆ ಅನ್ನಿಸ್ತು. ಚೆನ್ನಾಗಿ ಇಟ್ಕೊಂಡು ಹೋಗು ವೈಷ್ಣು, ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಯಾವುದಿರಲ್ಲ. ನಿಮ್ಮ ಅಣ್ಣರಿಗೂ ಒಂದು ಒಳ್ಳೆ ಹೆಸರು, ನಿಮ್ಮಪ್ಪ ನಿಮ್ಮ ಅಮ್ಮಯ್ಯಗೂ ಎಲ್ಲರಿಗೂ ಒಂದು ಒಳ್ಳೆ ಹೆಸರು. ಹ್ಞೂ ಈಗ ನಮ್ಮ ಅಪ್ಪ ನಮ್ಮ ಅಮ್ಮಯ್ಯರು ಅವರು ಹಿಂಗೆ ಇದ್ದಾರೆ, ಅವ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ ಸಾಕಿನ್ನು ಒಳ್ಳೆ ಮನೆ ಸಿಕ್ಕೈತೆ, ನೆಮ್ಮದಿಗಿದ್ದೀನಿ. ಹ್ಞೂ ಈಗ ಯಾರು ಇಲ್ಲ ಅಂದ್ರೂ ಗಂಡ ಗಂಡನ ಮನೆಗೆ ಒಳ್ಳೆಯವರಾದರೆ ನೆಮ್ಮದಿಯಾಗಿರ್ಬೋದು. ಕಲಕೈನು ಒಳ್ಳೇದು, ಭೀಮನೂ ಒಳ್ಳೆಯವನು, ಚೆನ್ನಾಗಿ ಇಟ್ಕೊಂಡು ಹೋಗು. ನೋಡಿ ಇವಾಗ ಶಿವನಿಗೆ ಅಂತ ಸನಕ್ ಬುದ್ಧಿ ಬಂದೈತಿ. ನಮ್ಗೆ ಇವೆಲ್ಲ ಯೋಚನೆ ಮಾಡಿದ್ರೆ ಈಗಳಮ್ಮ ಹ್ಞೂ ನೆಮ್ಮದಿ ಇರ್ತಿರ್ಲಿಲ್ಲ. ಹ್ಞೂ ನನ್ನ ಬಗ್ಗೆ ಮದುವೆ ಮಾಡಲಿಲ್ಲಲ್ಲಪ್ಪ, ನನ್ನಬ್ಬ ಇನ್ನೊಂದು ಮದುವೆ ಆಗ್ಬಪ್ಪ, ಇನ್ನೊಂದು ಅವನು ಇಲ್ಲ ಇಲ್ಲ ಅಂಬನ, ಆಗಲ್ಲ ಆಗಲ್ಲ ಅಂಬನ್. ಅದಕ್ಕೇನೆ ಹ್ಞೂ ಇವಳು ಆಗಲ್ಲ ಅಂತಾನೆ, ಅವಳು ಆಗಲ್ಲ ಅಂತಾರೆ. ಸುಮ್ಮನೆ ಯಾಕತ್ತ ಅಂತೇಳಿ ನಾವೇನೋ ಬಿಡು ಎಂಥರು ತಪ್ಪು ಮಾಡ್ತಾರೆ ಅಂತ ಹೇಳಿ ಇದೊಂದು ಸತಿ ಕ್ಷಮಿಸಿ ನಾವು ಮನೆಯಾಗ ಬಿಡ್ಕೊಂಡಿದ್ದೀವಿ. ಹ್ಞೂ ಇನ್ನೊಬ್ರು ಯಾರನ್ನಾಗಿದ್ರೆ ಬಿಡ್ಕೊಂತಿರ್ಲಿಲ್ಲ ಕಣಮ್ಮ. ಏ ಹೋಗು ನೀನು ಮಾಡಿರೋ ಇದಕ್ಕೆ ಅಂಬರು. ಏನೋ ನಾವು ಮನುಷ್ಯ ಅಂದಮೇಲೆ ತಪ್ಪು ಮಾಡೋದು ಸಹಜ. ಒಂದು ಟೈಮ್ ಅಂಬದಿರುತ್ತೆ, ಆ ಟೈಮ್ನಾಗ ಎಲ್ಲರೂ ತಪ್ಪು ಮಾಡ್ತಾರೆ. ಎಲ್ಲರಿಗೂ ಒಂದು ಒಳ್ಳೆ ಟೈಮು ಕೆಟ್ಟ ಟೈಮು ಅಂಬದು ಇದ್ದೇ ಇರುತ್ತೆ ಎಂಥರ್ಗೂ. ಹ್ಞೂ ಅದಾರ್ಧ ಅರ್ಥ ಮಾಡ್ಕೊಂಡು ನಾವು ಸುಮ್ಮನಾಗಿ. ಹ್ಞೂ ನಮ್ಗೆ ಅವಾಗ ನನಗೂ ನಮ್ಮ ಅಯ್ಯಪ್ಪ ಅವಾಗ ಬಿಟ್ಟೋಗಿದ್ದ. ಅವಾಗ ನಮ್ಮ ಅಯ್ಯಪ್ಪ ಸಕೋತ್ ಕುಡಿಯೋನು. ಹ್ಞೂ ಅವಾಗ ನನಗೆ ಹೇಳ್ಬಾರ್ದು ಹುಡುಗರ್ನ, ಸಣ್ಣ ಹುಡುಗರ್ನ ಕಟ್ಕೊಂಡು ನಾನು ಹೊಲ್ದಾಗೆ ನಾವು ಮೇಲ್ ಮನೆಯಾಗ ಇಟ್ಕೊಂಡು ಸೀಮೆ ಸಸ ಹಾಕ್ಕೊಂಡು ಕರ್ದು ಹಾಕ್ಕೊಂಡು ನಾನು ಏಟ್ ಪಾಟ್ ಬೀಳ್ತಿದ್ದೆ. ಹ್ಞೂ ಅವಾಗ ನನಗೆ ಅದು ಕೆಟ್ಟ ಟೈಮು. ಆಮೇಲೆ ನಮ್ಮ ಅಯ್ಯಪ್ಪನೇ ಬುದ್ಧಿ ಕಲ್ತ್ಕೊಂಡ ಸೆನಕಾದ ದುಡ್ದಾಗ್ತಾ ತಂದ. ಆಗ ಹಂಗೆ ಒಳ್ಳೆ ಅದು ಒಳ್ಳೆ ಗಳಿಗೆ ಎಂಬುದು ಬರಬೇಕು. ಅದು ಜೀವನದಾಗ ಎಲ್ಲರಿಗೂ ಒಳ್ಳೆ ಟೈಮ್ ಕೆಟ್ಟ ಟೈಮ್ ಎಂಬುದು ಇದ್ದೇ ಇರುತ್ತೆ ಅಂತಿ. ಅದನ್ನ ನಾವು ನಿಧಾನವಾಗಿ ಸುಧಾರಿಸ್ಕೊಂಡು ಯೋಚನೆ ಮಾಡ್ಕೊಂಡು ಒಂದೆರಡು ದಿನ ಸುಧಾರಿಸ್ಬೇಕು. ಸುಧಾರಿಸಿದ್ರೆ ಯಾವತ್ತೂ ಒಳ್ಳೇದಾಗೆ ಆಗುತ್ತೆ. ಸುಧಾರಿಸ್ಬೇಕು, ಎರಡು ದಿನ ಸುಧಾರಿಸಿದ್ರೆ ತಾಳ್ಮೆ ಇರ್ಬೇಕು. ತಾಳ್ಮೆಯಿಂದ ಕಾದ್ರೆ ಎಲ್ಲ ಒಳ್ಳೇದಾಗುತ್ತೆ. ನಾನು ಹಂಗೇನೆ ದೇವ್ರ ಪರಮಾತ್ಮ ಇದ್ದಾನೆ, ನನಗೆ ಒಂದಲ್ಲ ಒಂದಿನ ಒಳ್ಳೇದು ಮಾಡ್ತಾನೆ ಅಂತ ನಾನು ತಾಳ್ಮೆಯಿಂದ ಕಾದಿದ್ದಕ್ಕೆ ಇವತ್ತು ದೇವ್ರು ನನಗೆ ಒಳ್ಳೇದು ಮಾಡ್ದೆ, ಇಲ್ಲ ಅಂತಲ್ಲ ಒಳ್ಳೇದು ಮಾಡ್ದೆ. ನೋಡಿದ್ವಲ್ಲ ವೀಕ್ಷಕರೇ, ನನ್ನ ಮಗಳನ್ನ ಇವತ್ತು ಕರ್ಕೊಂಬಂದಿದ್ದೀವಿ. ಅವರು ಇನ್ಮೇಲೆ ಚೆನ್ನಾಗಿರ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇವಳು ಚೆನ್ನಾಗಿರ್ತೀನಿ ಅಂತ ಹೇಳ್ತಾಳೆ. ಚೆನ್ನಾಗಿದ್ರೆ ನೋಡ್ಬೋದು, ಚೆನ್ನಾಗಿ ಇಟ್ಕೊಂಡು ಹೋಗ್ಲೆ ಅಷ್ಟೇ. ಹ್ಞೂ ಚೆನ್ನಾಗಿದ್ರೆ ಎಲ್ಲರಿಗೂ ಖುಷಿನೇನೆ ಮನೆಯಾಗೆ. ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.